ನಮಸ್ಕಾರ.
ನೀವು ಆಂಕರ್? ಎಸ್,
ಆಂಕರ್ ಎಲ್ಲಿ?
<laughs>
ಏ ಬಂದಿಲ್ಲ ಗುರು,
ಸುದ್ದಿ ಓದ್ಬೇಕು.
ಸರ್ ಒಂದ್ ನಿಮಿಷ ಸರ್ ಒಂದ್ ನಿಮಿಷ ಕಾಲಲ್ಲಿರಿ, ಹೇಳ್ತೀನಿ.
ಸ್ಟುಡಿಯೋದಲ್ಲಿ ಇಲ್ವಾ ಮೇಡಮ್? ಹಾ ಸಾರಿ ಸಾರಿ ಸಾರಿ.
ವೀಕ್ಷಕರೇ, ಇವತ್ತು ನಾವು ಯಾವುದರ ಬಗ್ಗೆ ಮಾತಾಡ್ತಾ ಇದೀವಿ ಅಂತಂದ್ರೆ, ಅದ್ಧೂರಿಯಾಗಿ ಸಜ್ಜಾಗಿರುವಂತಹ ಮದುವೆ ಮಂಟಪದಲ್ಲಿ ನಮ್ಮ ತಾರೆಯರು ರೆಡಿಯಾಗಿದ್ದಾರೆ. ಇವೆರಡು ತಾರೆಯರು ಯಾರ್ಯಾರು, ಯಾರ ಜೊತೆ ಯಾರು ಮದುವೆ ಆಗ್ತಿದ್ದಾರೆ ಅನ್ನೋ ವಿಷಯದ ಕುರಿತು ಮಾತಾಡ್ತಾ ಇದೀವಿ.
ಏ ಏನು ವೆಜ್ಜಾ ನಾನ್ ವೆಜ್ಜಾ?
ನಮ್ಮ ಜೊತೆ ಕಾಲಲ್ಲಿ ಇದ್ದಾರೆ ಸೆಲೆಬ್ರಿಟಿ, ಇನ್ನೊಬ್ಬ ಸೆಲೆಬ್ರಿಟಿ, ಇನ್ನೋರ್ವ ಸೆಲೆಬ್ರಿಟಿ.
ಏ ವೆಜ್ ಇದೆಯಾ ನಾನ್ ವೆಜ್?
ಕಾಂಟ್ಯಾಕ್ಟ್ ಮಾಡೋಣ. ಹಲೋ sir,
ಐಸ್ ಕ್ರೀಮ್ ಇಟ್ಟಿದ್ದಾರಾ? Ice cream ice cream ಇಲ್ವಾ?
ಸರ್ ಸರ್ ಕೇಳಿಸ್ತಿದ್ಯಾ?
ಹಲೋ ಹಲೋ, ಹಾ ಮೇಡಮ್ ಕೇಳಿಸ್ತಾ ಇದೆ ಕೇಳಿಸ್ತಾ ಇದೆ ಮೇಡಮ್.
ಶೂಟಿಂಗ್ ಇಲ್ವಾ ಸರ್ ಇವತ್ತು?
ಇದೆ ಇದೆ ಇದೆ. ಹಲೋ ಮೇಡಮ್, ಶೂಟಿಂಗ್ ಅಲ್ಲ, ನಾನು ಪ್ರೆಸ್ ರಿಪೋರ್ಟ್ರು.
ಹೇಳಿ ಸರ್, ಶೂಟಿಂಗ್ ಇಲ್ವಾ?
ನೀವು ಕ್ಯಾರೆಕ್ಟರ್ ಚೇಂಜ್ ಮಾಡ್ಬಿಟ್ರಿ. ಇದು ಮೇಡಮ್ ಇಲ್ಲಿ ಮದುವೆ ನಡೀತಾ ಇದೆ. ಆ, ನಾನು ಮತ್ತೆ ನಮ್ಮ ಛಾಯಾಗ್ರಾಹಕರು ಅಣ್ಣ ಬ್ಲ್ಯಾಕ್ ಟಿ ಶರ್ಟ್, ನಿಮ್ಮ ಹೆಸರು ಕುಲಕರ್ಣಿ. ನಾನು ಮತ್ತೆ ನಮ್ಮ ಇದು ಕ್ಯಾಮ್ರಾಮ್ಯಾನು ಕುಲಕರ್ಣಿ ಅವ್ರ ಜೊತೆ ನಾನು ಇಲ್ಲಿ ಮದುವೆಯಲ್ಲಿದ್ದೀನಿ. ಒಬ್ಬ ದೊಡ್ಡ ನಟ ಮತ್ತೆ ನಟಿಯವರ ಮದುವೆ.
ಕುಲಕರ್ಣಿ ಅವ್ರ ಜೊತೆ
ಹಾ ಕುಲಕರ್ಣಿ ಅವರು. ಆಮೇಲೆ ಇದು ಒಳ್ಳೆ ಊಟ, ಏನು ಬಿರಿಯಾನಿನಾ? ಆ
ನಟ
ನೀವು ಊಟ ಮಾಡ್ತಿದ್ದೀರಾ ಅಂತ ಆಯ್ತು.
ಇದು ಬಿರಿಯಾನಿ ಇಟ್ಟಿದಾರಂತೆ ಮೇಡಮ್, ಬಿರಿಯಾನಿ ಇಟ್ಟಿದೆ ಬಿರಿಯಾನಿ ಇಟ್ಟಿದ್ದಾರೆ. ಆಮೇಲೆ ಐಸ್ ಕ್ರೀಮು, ಈ ಮಂಗಳೂರು ಪಬ್ಬಾಸ್ ಅಂತ ಐಸ್ ಕ್ರೀಮ್ ಅಂಗಡಿ ಇದೆ.
ಅದ್ ಬಿಡಿ. ಹಲೋ
ಹಾ ಮೇಡಮ್ ಮೇಡಮ್ ಹೇಳಿ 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 ಮೇಡಮ್, ಕೇಳಿಸ್ತಾ ಇದೆ.
ಹಲೋ,
ಹಾ ಹೆಲೋ ಹಲೋ.
ನಟ ನಟಿ ಯಾರಂತಾನೆ ಹೇಳಿ.
ಕೇಳಿಸ್ತಿದ್ಯಾ?
ಏ ಯಾವ್ದೋ ಫೋನ್ ಕಿತ್ತಾಗ ಎಸಿಲೇ. ಹಾ ಮೇಡಮ್ ಕೇಳಿಸ್ತಾ ಇದೆ ಮೇಡಮ್.
ಹಾ ಸರ್ ಕೇಳಿಸ್ತಿದೆ, ನನ್ಗೂ ಕೇಳಿಸ್ತಾ ಇದೆ. ಹೇಳಿ ಸರ್, ಈಗ ಯಾರಿಬ್ರ ನಡುವೆ ನಡೀತಾ ಇದೆ ಈ ಅದ್ಧೂರಿಯಾದ ಮದ್ವೆ ಇವತ್ತು?
ಹಾ ಹಾ ಇದು ಇವತ್ತು ಒಂದು ಒಳ್ಳೆ ಮದುವೆ ಮೇಡಮ್. ಒಂದು ಹುಡುಗ ಒಂದು ಹುಡುಗಿ ಇವ್ರದ್ದು ಮದುವೆ ನಡೀತಾ ಇದೆ. ನಾನು ಮದುವೆ ನೋಡ್ಬೇಕು ಅಂತ ಟ್ರೈ ಮಾಡ್ತಿದ್ದೀನಿ. ಇಡೀ ಸ್ಟೇಜ್ ಅನ್ನ ಕವರ್ ಮಾಡ್ಕೊಂಡು ಕುಲಕರ್ಣಿ ಅವರ ಅಗಲವಾಗಿರುವಂತಹ ದೇಹ ನನಗೆ ಅಡ್ಡ ಆಗ್ತಾ ಇದೆ. ಕುಲಕರ್ಣಿ ಅವರೇ ಸೈಡಿಗೆ ಬನ್ನಿ, ನನಗೆ ಹುಡುಗ ಹುಡುಗಿ ಯಾರು ಅನ್ನೋದನ್ನ ನಾವು ಈ ಕ್ಯಾಮರಾದಲ್ಲಿ ಇನ್ನೇನು ತೋರಿಸ್ಬೇಕು ಅಂತ ಹೊರಡ್ತಾ ಇದೀವಿ. ಆ ಒಳ್ಳೆ ಮದುವೆ ಮೇಡಮ್. ಅಂದ್ರೆ ತೋರ್ಸ ಈಗ ನೋಡ್, ನೀವ ನೀವು ನೋಡ್ತಾ ಇದ್ದೀರಾ, ಈ ವೇದಿಕೆ ಮೇಲೆ ಮದುವೆ ಆಗ್ತಾ ಇದೆ.
ಖಂಡಿತ ಕ್ಯಾಮ್ರಾದಲ್ಲಿ ತೋರಿಸಿ. ಹಾ ಹೇಳಿ ಹೇಳಿ. ಹಾ,
ನಮ್ಮ ಕನ್ನಡ ಚಿತ್ರರಂಗದ ಅತಿ ದೊಡ್ಡ ಒಬ್ಬ ಕಲಾವಿದ, ಎಲ್ಲರನ್ನು ಕೂಡ ಇಷ್ಟು ವರ್ಷಗಳ ಕಾಲ ಮನರಂಜಿಸಿ ಆ ಹುಡುಗಿಯನ್ನ ಒಲಿಸಿಕೊಂಡು, ಆ ಹುಡುಗಿ ಕೂಡ ಬಹಳ ಪ್ರತಿಭಾನ್ವಿತ ಪ್ರತಿಭೆ. ಆ ಅವಳು ಮದುವೆ ನಡೀತಾ ಇದೆ ಇವತ್ತು. ಓಹೋ, ಈಗ ಗೊತ್ತಾಗ್ತಾ ಇದೆ ನೋಡಿ, ನೀವು ನೋಡ್ತಾ ಇದ್ದೀರಾ, ಇದು ಇಬ್ರು ಕೂಡ ಒಂದೇ ಸಿನಿಮಾದಲ್ಲಿ ಮುಂಚೆ ನಟನೆ ಕೂಡ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಮೇಡಮ್. ಇವತ್ತು ಆ ಇವರು ಎರಡ್ ಸಾವಿರದ ಕ್ರಿಸ್ತಶಕ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆ ಕುಲಕರ್ಣಿ ಅವರೇ ಹುಡುಗನ ಮುಖ ತೋರಿಸಿ. ಆ ಈ ಹುಡುಗ ಕೂಡ ಅಂದ್ರೆ ಈ ನಮ್ಮ ಪ್ರತಿಭಾನ್ವಿತ ಕಲಾವಿದ ಆ ಶೈನ್ ಶೆಟ್ಟಿ ಅಂತ ಅನ್ಸ್ತಾ ಇದೆ ಮೇಡಮ್ ನನಗೆ. ಎರಡ್ ಸಾವಿರದ ಕ್ರಿಸ್ತಶಕ ಎರಡ್ ಸಾವಿರದ ಹೌದು ಹೌದು ಮೇಡಮ್, ಎರಡ್ ಸಾವಿರದ ಇಪ್ಪತ್ತರಲ್ಲಿ Bigg Boss season Seven ಇದು ವಿನ್ನರ್ ಆಗಿದ್ರು.
ಶೈನ್ ಶೆಟ್ಟಿ ಅವರ, very nice. ಇದರ ಕುರಿತು ಹಾಗಾದ್ರೆ ಮಾತಾಡೋಣ. ರಿಪೋರ್ಟರ್, ನಿಮ್ ಹೆಸರು ಗೊತ್ತಾಗ್ಲಿಲ್ಲ.
ನನ್ನ ಹೆಸರು ಇದು ಕವಾಳ್ ರಮೇಶ್ ಅಂತ ನನ್ನ ಹೆಸರು. ನನ್ನ ಜೊತೆ ಛಾಯಾಗ್ರಾಹಕರಾಗಿರುವಂತಹ ಇವರು ಕುಲಕರ್ಣಿ ಅವರು, ಮರ್ತೋಗ್ಬಿಡ್ತೀನಿ, ನನ್ನ ಜೊತೆಗೆ ಇರ್ತೀವಿ ನಾವು, ಅವರಿದ್ದಾರೆ.
ಕವಾಳ್
ಹಾಗೆ ಹುಡುಗಿ
ಕವಾಳ ಹಾಗೂ ಕುಲಕರ್ಣಿ ಅವರಿಗೆ ಧನ್ಯವಾದ. ನಾವು ನಿಮ್ಮ ಮತ್ತೆ ಒಂದ್ಸರಿ ಕನೆಕ್ಟ್ ಮಾಡ್ತೀವಿ.
ಅಲ್ಲ, ಬರೀ ಗಂಡು ಮದುವೆ ಆಗ್ತಾ ಇಲ್ಲ, ಹೆಣ್ಣು ಇದಾರೆ, ಅದನ್ನ ಕೇಳಲ್ವಾ ಮೇಡಮ್ ನೀವು?
ಅಲ್ಲ, ಖಂಡಿತ ಕೇಳೋಣ, ಖಂಡಿತ ಮುಂದುವರ್ಸೋಣ ನಮ್ಮ ಮಾತುಕತೆಯನ್ನ. ಆದ್ರೆ ಈಗ ಅಷ್ಟೇ ನೀವು ಕೇಳಿದ್ರಿ ಮಂಗಳೂರಿನಲ್ಲಿ ಈ ಒಂದು
ನಿರೂಪಕಿಗೆ ಭಯ ಆಗೋಯ್ತು, ಹೆಣ್ಣು ಯಾರು ಅಂತ ಹೇಳ್ ಏನ್ ಹೇಳ್ತೀನಿ ಅಂತ ಟೆನ್ಷನ್ ಆಗೋಯ್ತು. ಆಯ್ತು ಮೇಡಮ್, ಆಯ್ತು.
ಹುಡುಗಿ ಯಾರಂತ ಹೇಳ್ಬೇಕು.
ಸರಿ ಸರ್.
ನೀವ ನಿರೂಪಕಿ ಅವರ ಅರ್ಜೆಂಟ್ ಮಾಡ್ಬೇಡಿ ಮೇಡಮ್, ಪಕ್ಕದ ಚಾನಲ್ ಅವ್ರದ್ದೆಲ್ಲ ಕನೆಕ್ಟ್ ಆಗ್ತಾ ಇದೆ ಕಣ್ರೋ.
ಅಲ್ಲ.
ಸೊ ಈಗಷ್ಟೇ ಮಾಹಿತಿ ಬಂತು, ಮಂಗಳೂರಿನಲ್ಲಿ ನಡೀತಿದೆ ಅದ್ಧೂರಿಯಾಗಿ ಶೈನ್ ಶೆಟ್ಟಿ ಅವರ ಮದುವೆ.
ಇಲ್ಲ ಮೇಡಮ್, ಬೆಂಗಳೂರಲ್ಲ ನಡೀತಾ ಇದೆ ಮದ್ವೆ, ಮಂಗಳೂರಲ್ಲ. ಐಸ್ ಕ್ರೀಮ್ ಅಂಗಡಿ ಮಂಗಳೂರಿಂದ ಬಂದಿದೆ ಮೇಡಮ್.
ಓಕೆ ಓಕೆ ವೀಕ್ಷಕರೇ, ಈಗ ಗೊತ್ತಾಯ್ತು ನಿಮ್ಗೆ ಬೆಂಗಳೂರಿನಲ್ಲಿ ನಡೀತಿದೆ ಒಂದು ಮಹಾ ಮದುವೆ ಅಂತಾನೆ ಹೇಳ್ಬೋದು. ಶೈನ್ ಶೆಟ್ಟಿ ಅವರ ಮದುವೆ ನಡೀತಾ ಇದೆ. ಆದ್ರೆ ಯಾರ ಜೊತೆ ಅನ್ನೋದೇ ಕುತೂಹಲ. ಮುಂದು ಮುಂದುವರಿಸೋಣ ಈ ಮಾತುಕತೆಯನ್ನ. ನಾನು ಮತ್ತೆ ರಿಪೋರ್ಟರ್ ಜೊತೆ ಕನೆಕ್ಟ್ ಆಗ್ತೀನಿ.
ಏ ಕುಲಕರ್ಣಿ ಅವ್ರು ಯಾರೋ ಯಮ್ಮ ಮಾತೇನು ಕೇಳಿಸ್ಕೊಳ್ಳಲ್ಲ, ಏನಿಲ್ಲ, ಏನೇನೋ ಮಾತಾಡ್ತಾರೆ.
ಆದ್ರೆ ಈಗ ಕಟ್ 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 ಕಟ್
ಸಾರಿ, ಏಯ್ ಸಾರಿ, ಮೈಕ್ ಆನ್ ಇದೆಯಾ? ಆಫ್ ಮಾಡ್ರಿ.
ಆದ್ರೆ ಈಗ ಸದ್ಯಕ್ಕೆ ಒಂದು ಬ್ರೇಕ್ ನ ತಗೊಳ್ಳೋಣ.
ಹೋಳಿಗೆ ತಗೊಂಬರ್ರಿ ಹೋಳಿಗೆ.
ಧನ್ಯವಾದಗಳು.
ಓಕೆ, ಅಂಕಿತಾ ಅವ್ರಿಗೆ ಯಾಕೋ ಭಯ ಆಯ್ತು, ಹುಡುಗಿ ಹೆಸರು ಯಾರ್ದು ಹೇಳ್ತಾರೆ.
ಏ ಇಲ್ಲ, ಅದಕ್ಕೆ ಕಟ್ ಮಾಡಿಲ್ಲ ನಾನು.
ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾ?
ಏ ಇಲ್ಲ, ಯಾರು ಯಾರು
ಬ್ರೇಕ್ ಬ್ರೇಕ್ ನಂತರನಾ?
ಏ ನಾನು ಸೀರಿಯಸ್ಲಿ ನಾನು ಏನಂದ್ರೆ
ನಿಮ್ ಕ್ಯೂರಿಯಾಸಿಟಿನೇ ಇರ್ ಆಂಕರ್ಗೆ ಕ್ಯೂರಿಯಾಸಿಟಿನೇ ಇರಲಿಲ್ಲ.
ಏ ಇಲ್ಲ, ನಾನು ಏನ್ ಗೊತ್ತಾ, ಸ್ವಲ್ಪ ಟೈಮ್ ತುಂಬಾ ಇದಾಗ್ತಿದೆ,
ಉಳ್ಸೋಣ ಅಂತ. ಓ ಕರೆಕ್ಟ್ ಕರೆಕ್ಟ್, ಅಲ್ಲಿ ಇದು ಆಡಿಯನ್ಸ್ ಬಂದಿದ್ದಾರೆ. ಓಕೆ,
ರಿಪೋರ್ಟರ್ ಜಾಸ್ತಿ ಮಾತಾಡ್ತಿದಾರಲ್ವ, ಸರಿ ಆಯ್ತು ಬ್ರೇಕ್ ಹೇಳೋಣ ಅಂದ್ಬಿಟ್ಟು ಹೇಳ್ದೆ. ನೀವ್ ಹೇಳಿ ಹುಡುಗಿ ಯಾರಂತ. ಹಾಗಿದ್ರೆ
ಈಗ ಯಾಕೆ ಹೇಳಿ ನಾನು? ನನಗೆ ಶೈನ್ ಶೆಟ್ಟಿ.
ಮತ್ತೆ ರಿಪೋರ್ಟರ್ ಮಾಡೋಣವಾ?
ಮಾಡೋಣ, ನನ್ಗೇನಿಲ್ಲ, ನಿಮ್ಗೆ ಓಕೆನಾ?
ಇಲ್ಲಪ್ಪ, ನಾನು ನೆಕ್ಸ್ಟ್ ಮುಂದಕ್ಕೆ.
ಅದು ಅವ್ರು ಮೇ ಬಿ ಸಸ್ಪೆನ್ಸ್ ಆಗಿರ್ಬೋದು.
ಆಲ್ ರೈಟ್, ಮುಂದಕ್ಕೆ ಹೋಗೋಣ.
ಓಕೆ.